பார்லிமெண்ட் எலெக்ஷன்ஸை பற்றி, நம்மளுடைய பார்ட்டியினுடைய ஸ்டாண்டு, அதை பற்றி உங்களுடைய கருத்து சொல்லணுன்ட்டு நான் வாலண்டியராக நீங்களே வந்து ஒரு ஒருத்தராக பேசுறதுக்கு கருத்துக்களை வந்து ஒரு ஒருத்தராக வந்துட்டு உங்களுடைய மைண்டில் இருக்கிறத சொல்லிடுங்க.
ವಿಡಿಯೋ ಕಾಲ್
ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಕಾರ್ಯಕರ್ತ ಮೊದಲನೇ ಸಭೆ ಕೆ ಜಿ ಎಫಲ್ಲಿ ತಮಗೆಲ್ಲ ಗೊತ್ತೇ ಇದೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲೆಗೆ ನಮ್ಮ ಜ ಜೆ ಡಿ ಎಸ್ ಪಕ್ಷದಿಂದ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರನ್ನು ಆಯ್ಕೆ ಮಾಡಿ ನಮ್ಮ ವರಿಷ್ಠರು ಕಳಿಸಿದ್ದಾರೆ. ಆದ್ದರಿಂದ ನಾಳೆ ನಾಳೆ ನಾಮಿನೇಷನ್ ನಾಮಪತ್ರ ಸಲ್ಲ ಸಲ್ಲಿಕೆ ಮುಖಾಂತರ ಅಧಿಕೃತವಾಗಿ ಚಾಲನೆ ಕೊಡ್ತಾರೆ ಚುನಾವಣೆಗೆ. ಆದ್ದರಿಂದ ಮುಂದೆ ಹೋಗೋ ಹೋಗೋ ಸಾಧ್ಯ ಬಾಧ್ಯಗಳ ಬಗ್ಗೆ ನಾವು ಹೆಂಗೆ ನಡ್ಕೋಬೇಕು, ಹೆಂಗೆ ಕಾರ್ಯಕ್ರಮ ರೂಪಿಸಬೇಕು, ಹೆಂಗೆ ಚುನಾವಣಾ ಪ್ರಚಾರ ಮಾಡಬೇಕು, ಹಾಗೆ ಒಗ್ಗಟ್ಟಿಂದ ಹೋದರೆ ಇಂದ ಈ ಸಂದರ್ಭದಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ, ಒಳ್ಳೆಯ ಸನ್ನಿವೇಶನೂ ಇದೆ. ನಮ್ಮ ನರ ಭಾರತದಲ್ಲಿ ನರೇಂದ್ರ ಮೋದಿ ಅವ್ರ ಕೈ ಬಲಪಡಿಸಬೇಕಂದ್ರೆ ನಾವೆಲ್ಲ ಅದೇ ನಮ್ಮ ಜೆ ಡಿ ಎಸ್ ಪಕ್ಷ, ನಮ್ಮ ಮಾನ್ಯ ದೇವೇಗೌಡರು, ಕುಮಾರಣ್ಣವರು ಎಲ್ಲ ಒಟ್ಟಿಗೆ ಸೇರಿ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ. ಅದರಿಂದ ಎಲ್ಲರೂ ನಾವು ಒಮ್ಮತದಿಂದ ಒಮ್ಮ ಎಲ್ಲರೂ ಒಮ್ಮತವಾಗಿ ಇದ್ರೂ ಇಲ್ಲರೂ ಎಲ್ಲ ಕೈ ಎಲ್ಲರೂ ಕೈ ಜೋಡಿಸಿ ಕೈ ನಮ್ಮ ನರೇಂದ್ರ ಮೋದಿಯನ್ನು ಹಾಗೂ ನಮ್ಮ ಕುಮಾರಸ್ವಾಮಿ, ದೇವೇಗೌಡ ಕೈ ಬಲಪಡಿಸಬೇಕಾಗಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ರಾಜ್ಯ ಇದರಲ್ಲಿ ಬಂದ್ಬಿಟ್ಟು ಅವರು ಕ್ಯಾಂಡಿಡೇಟ್ ಬಂದರೆ ಇಲ್ಲಿ ಕ್ರಾಪ್ ಮಾಡಿಬಿಟ್ಟು ಬಿಟ್ಬಿಟ್ರು. ಅವ್ರ ಕ್ಯಾಂಡಿಡೇಟ್ ನಮ್ಮ ತಾಲೂಕಿನವರೇ ಇಲ್ಲ. ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲಿ ಗೆಲ್ಲಬೇಕಾಗಿತ್ತು. ಕುಮಾರಣ್ಣ ಇಲ್ಲಿ ಗ್ರೌಂಡ್ ಬರುವಾಗ ಎಪ್ಪತ್ತೈದು ಪರ್ಸೆಂಟು ಇತ್ತು. ಅದು ಯಾರು ಎತ್ಕೊಂಡು ಬಂದು ಹಾಕಿದ್ರು? ಜೆ ಡಿ ಎಸ್ ಚೆನ್ನಾಗಿರೋದು ಕಟ್ಸಿದ್ದೆ ಅವರು. ಗ್ರೂಪ್ ವೇಜ್ ಮಾಡಿಬಿಟ್ರು. ಅವ್ರಿಗೆ ಯಾರು ಬೇಕು ನಾಲ್ಕು ಜನ ರೈಟ್ ಕಾರ್ನಲ್ಲಿ ಓಡಾಡ್ಕೊಂಡೇ ಓಡಾಡ್ಕೊಂಡೇ ಹೋಗ್ಬಿಟ್ರು. ಇವಾಗ ಲೋಕಸಭಾ ಎಲೆಕ್ಷನ್ ಬಂದಿದೆ, ನಮ್ಮ ಮಲ್ಲೇಶ್ ಬಾಬು ಕೊಟ್ಟಿದ್ದಾರೆ ಬಿ ಜೆ ಪಿ ಅಲೈನ್ಸು. ಅವ್ರನ್ನ ಗೆಲ್ಲಬೇಕಾದ್ರೆ ಎಲ್ಲ ಬಿ ಜೆ ಪಿ ಮತ್ತು ಜಾತ್ಯತೀತ ಜನತಾ ದಳದ ಕಾ ಮುಖಂಡರು ಎಲ್ಲ ಸೇರಿ ಒಗ್ಗಟ್ಟಾಗಿ ಕುಂತ್ಕೊಂಡು ಬೂತ್ ವೇಜ್ ಕಮಿಟಿ ಮಾಡಿಬಿಟ್ಟು ಹೊಂದಾಣಿಕೆಯಾಗಿ ಯಾವ ಥರ ಪ್ರಪೋಸಲ್ ಮಾಡಬೇಕಂತಬಿಟ್ಟು ಎಲ್ಲ ಮಾತನಾಡಿ ನಾವು ಡಿಸಿಷನ್ ತೆಗಿಬೇಕು. ನರೇಂದ್ರ ಮೋದಿ ಮೂರನೇ ಟೈಮು ಪ್ರೈಮ್ ಮಿನಿಸ್ಟರ್ ಆಗಬೇಕು. ನಮ್ಮ ಕುಮಾರಣ್ಣ, ದೇವೇಗೌಡ ಸಾಹೇಬರು ಎಲ್ಲ ಮೂರು ಜಾಗದಲ್ಲಿ ಜೆ ಡಿ ಎಸ್ ಪರ ಪೊಸಿಷನ್ ಇದೆ ಏನೋ. ಅದರಿಂದ ಎಲ್ಲರಿಗೂ ಒಂದು ಸಲ ಕುಂತ್ಕೊಂಡು ನಾವು ಏನೋ ಯಾವ ಥರ ಎಲೆಕ್ಷನ್ ನಡೆಸಬೇಕು, ಎಲ್ಲಿ ಮೀಟಿಂಗ್ ಆಗಬೇಕು, ಏನು ಮಾಡ್ಬೇಕು, ಮನೆ ಮನೆಗೆ ಹೋಗಬೇಕು, ಏನೋ ಬೂತ್ ಕಮಿಟಿ ಯಾವ ಥರ ಮಾಡಬೇಕು. ಅವ್ರಿಗೂ ವಹಿಸ್ಬಿಟ್ರೆ ಅವ್ರು ಓಡ್ಕೋ ಓಡಾಡ್ತಾರೆ, ವಹಿಸದೇ ಇದ್ದರೆ ಅವ್ರಿಗೆ ಯಾಗ ಯಾವ ಥರ ಓಡಾಡ್ಬೇಕಂತ ಗೊತ್ತಿಲ್ಲ.
ಆ ಥರ ಕಾರ್ಯಕ್ರಮ ಮಾಡಿಕೊಂಡು ಎಲ್ಲ ಹೊಂದಾಣಿಕೆ ಹೋಗಿ ನಮ್ಮ ಮಲ್ಲೇಶ್ ಬಾಬು ಜಯಶೀಲನಾಗಿ ಮಾಡಬೇಕಂತ ತಮ್ಮೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ.
ಕೆ ಜಿ ಎಫ್ ತಾಲೂಕು ಕಮಿಟಿನ ವಿಸರ್ಜನೆ ಮಾಡಿ ಸುಮಾರು ದಿವಸ ಆಯಿತು. ಹೋದ ವಿಧಾನಸಭೆ ಎಲೆಕ್ಷನ್ನಲ್ಲಿ ಸ್ವಲ್ಪ ಗೊಂದಲಗಳುಂಟಾದಾಗ ಎಲ್ಲರನ್ನೂ ವಿಸರ್ಜನೆ ಮಾಡಿಬಿಟ್ಟು ಅವತ್ತಿಂದ ಮತ್ತೆ ಮಾಡಬೇಕು ಅಂದರೆ ಮೊನ್ನೆ ಎಲೆಕ್ಷನ್ ಬಂದಂಥ ಸಮಯದಲ್ಲಿ ಈ ಎಲೆಕ್ಷನ್ ಮುಗಿದ ಮೇಲೆ ಮಾಡೋಣ ಅಂತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಜಿಲ್ಲಾ ಇದು ಸ್ಟೇಟ್ ಪ್ರೆಸಿಡೆಂಟು ಮತ್ತು ಇವರು ನಮ್ಮ ಡಿಸ್ಟಿಕ್ ಪ್ರೆಸಿಡೆಂಟುಗಳು ಎಲ್ಲ ಸೇರಿ ನೆಕ್ಸ್ಟ್ ಮಾಡೋಣಪ್ಪ, ಈಗ ಎಲೆಕ್ಷನ್ ಮುಂದುವರ್ಸೋಣ, ಎಲ್ಲರೂ ಮುಖಂಡ್ರೆ, ಜೆ ಡಿ ಎಸ್ ಮುಖಂಡ್ರೆ, ಬೇರೆ ಯಾರು ಎಂಥವ್ರನ್ನು ನಾವು ಕಡೆಗಣಿಸುವಂಥದ್ದೇನಿಲ್ಲ. ಹಾಲಿ ಇರ್ಬೋದು, ಮಾಜಿ ಇರ್ಬೋದು, ಎಲ್ಲರೂ ನಮಗೆ ಬೇಕಾಗಿರೋದು ಒಂದೊಂದು ಓಟು ನಮ್ಗೆ ಇಂಪಾರ್ಟೆಂಟು. ಎಲ್ಲರೂ ನಮ್ಮ ಅನುಸರಿಸ್ಕೊಂಡು ಹೋಗಿ ನಾವು ಎಲೆಕ್ಷನ್ ಮಾಡಬೇಕು. ನಮಗೇನು ಗುರಿ, ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬುನ ಗೆಲ್ಲಿಸಬೇಕು. ನಮ್ಮ ದೇವೇಗೌಡರ ಶ್ರಮೆ, ಕುಮಾರಣ್ಣ ಅವರ ಕಷ್ಟ ಮತ್ತು ನರೇಂದ್ರ ಮೋದಿ ಅವ್ರನ್ನ ನಾವು ಪ್ರಧಾನಮಂತ್ರಿ ಮೂರನೇ ಸಾರಿ ಮಾಡಬೇಕು ಅಂತ ನಮ್ಮ ಭಾರತವನ್ನು ಸಕ್ರಿಯವಾಗಿ ಈಗಲೂ ಈಗಿಂತೂ ಇನ್ನೂ ಮುಂಚಿತವಾಗಿ ಇನ್ನೂ ಮುಂದಕ್ಕೆ ಹೋಗೋ ಥರ ನಡೆಸ್ಕೊಂಡು ಹೋಗ್ಬೇಕು ಅಂತ ಅವರನ್ನು ನಮ್ಮ ಪ್ರಧಾನಮಂತ್ರಿ ಆಗಬೇಕಾದ್ರೆ ನಮ್ಮ ಕೋಲಾರ ಜಿಲ್ಲೆಯದು ಒಂದು ಸೀಟ್ ಕೊಟ್ಟಾಗ ನಮಗೂ ಒಳ್ಳೆ ಅಭಿಪ್ರಾಯ ಇರುತ್ತೆ. ಇದು ಸೆಂಟ್ರಲ್ವರೆಗೂ ಚೆನ್ನಾಗಿ ಇದು ನ್ಯೂಸು ಚೆನ್ನಾಗಿ ಹೋಗುತ್ತೆ. ಆ ಒಂದು ದಶೆಯಲ್ಲಿ ಯಾವುದೇ ಗೊಂದಲಗಳಿರಲಿ, ಯಾವುದೇ ಇರೋ ಇದು ಮಾಡಲಿ, ನಮ್ಮ ಇವತ್ತು ಜೆ ಡಿ ಎಸ್ ಮುಖಂಡರನ್ನ ಎಲ್ಲ ಸೇರಿಸಿ ಇವತ್ತು ಮಾತಾಡ್ತಾ ಇದ್ದೀವಿ. ಯಾಕಂದರೆ ಫಸ್ಟ್ ಮೀಟಿಂಗು ನಾವೆಲ್ಲರೂ ಕರೆದಿದ್ದೀವಿ. ಕೆಲವರು ಬಂದಿರ್ಬೋದು, ಕೆಲವರು ಬ ಏನೋ ಕಾರಣಾಂತರಗಳಿಂದ ಬರದೇ ಇರ್ಬೋದು. ಎಲ್ಲರೂ ಒಗ್ಗಟ್ಟಾಗಿದ್ದೀವಿ. ನಾವು ನಮ್ಮ ತಾಲೂಕಲ್ಲಿ, ಗ್ರಾಮಾಂತರದಲ್ಲಿ ಇರ್ಬೋದು, ಸಿಟಿಯಲ್ಲಿರ್ಬೋದು, ಎಲ್ಲ ರೀತಿಯಲ್ಲಿ ನಾವು ಒಗ್ಗಟ್ಟಾಗಿದ್ದೀವಿ. ಎಲ್ಲರೂ ಶ್ರಮಪಟ್ಟು ಒಂದೊಂದು ಓಟು ನಮ್ಗೆ ಇಂಪಾರ್ಟೆಂಟು. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು ಸೇ ಹೇಳ್ತಾ ಅವರು ಒಬ್ಬೊಬ್ಬರಿಗೆ ಅವರ ಕೆಪಾಸಿಟಿ ಐನೂರು ಓಟು, ನೂರು ಓಟು, ಐವತ್ತು ಓಟು, ಇಲ್ಲ ಸಾವಿರ ಓಟು ಇರೋರು ಇರ್ಬೋದು. ಅಂಥವರೆಲ್ಲ ಸಕ್ರಿಯವಾಗಿ ನಮ್ಮ ಮಲ್ಲೇಶ್ ಬಾಬು ಅಣ್ಣವ್ರನ್ನ ಗೆಲ್ಲಿಸ್ಬೇಕಂತ ನಮ್ಮಲ್ಲಿ ನಾವು ನಾವೆಲ್ಲರೂ ಅಲ್ಲಿ ಕಳಕಳಿಯಾಗಿ ವಿನಂತಿಸ್ತಾ ಇದ್ದೀನಿ. ನಾವು ಸಕ್ರಿಯವಾಗಿ ಈ ಅನೌನ್ಸ್ಮೆಂಟ್ ಆಗಕ್ಕೆ ಮೊದಲಿಂದನೂ ಅವ್ರ ಜೊತೆಯಲ್ಲೇ ಇದ್ದೀವಿ. ಅವರು ಯಾವ ಥರ ಎಲೆಕ್ಷನ್ ಮಾಡಬೇಕು, ಏನು ಮಾಡಬೇಕು ಎಲ್ಲ ರೀತಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರ ಹತ್ರನೂ ಮಾತಾಡಿದ್ದೀವಿ. ಅವರು ಸಹ ಮಂದಟ್ಟಾಗಿ ಹೇಳಿದ್ದಾರೆ, ಕುಮಾರಣ್ಣ ಅವರು ಹೇಳಿದ್ದಾರೆ. ಇಲ್ಲಿ ಜಿಲ್ಲಾ ಅಧ್ಯಕ್ಷರು ವೆಂಕಟೇಶ್ವರ ರೆಡ್ಡಣ್ಣವರು, ಮತ್ತು ನಮ್ಮ ಸಮೃದ್ಧಿ ಮಂಜು ಅವರು, ಮತ್ತು ಇವರು ಮಲ್ಲೇಶ್ ಬಾಬು, ಇವರು ಸಿ ಎಂ ಶ್ರೀನಾಥ್ ಅವರು, ಎಲ್ಲರೂ ಒಗ್ಗಟ್ಟಾಗಿ ನಾವು ಇದು ಮಾಡ್ಕೊಂಡು ಎಲ್ಲ ರೀತಿಯಲ್ಲಿ ಇದು ಇದುವರೆಗೂ ಏ ಎಂಟು ಸಾರಿ ಏಳು ಸಾರಿ ಕಾಂಗ್ರೆಸ್ ಬಂದಿದೆ, ಒಂದು ಸಾರಿ ಬಿ ಜೆ ಪಿ ಬಂದಿದೆ. ಈ ಸಾರಿ ನಾವು ಎಲ್ಲ ಎಲೆಕ್ಷನ್ಗಳಲ್ಲಿ ಫೈಟ್ ಕೊಟ್ಟಿರ್ತಕ್ಕಂಥದ್ದೇ ಜೆ ಡಿ ಎಸ್ಸು. ಆ ಜೆ ಡಿ ಎಸ್ ಈ ಸಾರಿ ನಮ್ಗೆ ಒಳ್ಳೆ ಸನ್ನಿವೇಶ ಬಂದಿದೆ, ಒಳ್ಳೆ ಇದಿದೆ. ಈ ಸಾರಿ ನಾವು ಯಾವುದೇ ಕಾರಣಕ್ಕೂ ಮಲ್ಲೇಶ್ ಬಾಬುನ ಗೆಲ್ಲಿಸಿ ಅದು ಅತಿ ಹೆಚ್ಚಿನ ಮತಗಳಿಂದ ನಮ್ಮ ಕರ್ನಾಟಕದಲ್ಲೇ ಇತಿಹಾಸವನ್ನು ಇದು ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಆ ರೀತಿ ಗೆಲ್ಲಿಸ್ಬೇಕಂತ ಎಲ್ಲರೂ ಶ್ರಮಪಟ್ಟು ರಾತ್ರಿ ಹಗಲು ಇಪ್ಪತ್ನಾಲ್ಕು ಗಂಟೆ ನಿಂತು ಎಲ್ಲರ ಹತ್ರನ ಸಹಕಾರ ಮಾಡಿ ವೋಟರ್ಸ್ ಹತ್ರ ಹೋಗಿ ಮನವೊಲಿಸಿ ಅವ್ರನ್ನ ಮಲ್ಲೇಶ್ ಅಣ್ಣವರಿಗೆ ಗೆಲ್ಲಿಸ್ಬೇಕು ಅಂತ ನಾವು ಇದು ಮಾಡ್ತಾಯಿದ್ವಿ. ಅವರು ಹಿನ್ನೆಲೆ ಅವ್ರ ತಂದೆಯವರು ಡಿ ಸಿ ಆಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ತಾಯಿಯವರು ಎರಡು ಸಾರಿ ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ ಆಗಿದ್ದಾರೆ, ಒಂದು ಸಾರಿ ಎಂ ಪಿಗೆ ನಿಂತು ಡೆಬ್ಯೂಟ್ ಆಗಿದ್ದಾರೆ ಅವರೂ. ಆ ಒಂದು ರೀತಿಯಲ್ಲಿ ಇರ್ತಕ್ಕಂಥವ್ರು ಅವ್ರು ಒಳ್ಳೆ ಸಮ ಸಂಪ್ರದಾಯ, ಒಳ್ಳೆ ಮನುಷ್ಯ. ಯಾವತ್ತು ನಾವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೈಟ್ ಹನ್ನೆರಡು ಗಂಟೆಗೆ ಹೋದ್ರೂ ಅವ್ರು ನಮಗೆ ಸಿಗ್ತಕ್ಕಂಥವ್ರು, ಆ ರೀತಿಯಲ್ಲಿರತಕ್ಕಂಥವ್ರು. ದಯವಿಟ್ಟು ಎಲ್ಲರೂ ಸಹಕರಿಸಿ ಈ ಮಲ್ಲೇಶ್ ಬಾಬುನ ಗೆಲ್ಲಿಸ್ಬೇಕು ಅಂತ ನನ್ನಲ್ಲಿ ವಿನಂತಿ.
ಇವತ್ತಿನ ದಿವಸ ನಾವೆಲ್ಲ ಸೇರಿರೋದು ಮೊಟ್ಟ ಮೊದಲನೇದಾಗಿ ನಮ್ಮ ಪಕ್ಷದ ವತಿಯಿಂದ, ಜೊತೆಗೆ ಎನ್ ಡಿ ಎ ಅಭ್ಯರ್ಥಿ ಅಂತ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಬಂದು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಇವಾಗ ನಾವು ಪಕ್ಷದವರಾಗಿ ನಾವು ಏನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಯಾವ ರೀತಿ ಬಂದು ಸ್ಟ್ರಾಟಜೀಸ್ನ ಮಾಡಬೇಕು. ಯಾಕಂತ ಹೇಳಿದರೆ ಇವಾಗ ಬಂದು ಬರೀ ಜೆ ಡಿ ಎಸ್ ಮಾತ್ರನೇ ಬಂದು ಈ ಚುನಾವಣೆ ಪ್ರಚಾರದಲ್ಲಿ ಹೋಗೋಂಗಿಲ್ಲ. ಯಾಕಂತ ಹೇಳಿದರೆ ಇವಾಗ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಒಂದಾಗಿ ಸೇರಿ ಎನ್ ಡಿ ಎ ಪಾರ್ಟಿ ಅಂತ ಒಂದು ಮುಂದೆ ಇಟ್ಟು ನಾವು ಹೋಗಬೇಕಾಗಿತ್ತು. ಒಂದು ಪ್ರಶ್ನೆಯನ್ನು ಕೇಳಿದರು. ನಿಜವಾಗಲೂ ಅದು ಸದ್ಯದ ಪರಿಸ್ಥಿತಿನಲ್ಲಿ ಒಂದು ಉತ್ತಮವಾದ ಒಂದು ಪ್ರಶ್ನೆಯಾಗಿರ್ತದೆ. ಇವಾಗ ನಿಮ್ಮೆಲ್ಲ ಮಧ್ಯ ಮಾಧ್ಯಮದವ್ರಿಗೂ ಗೊತ್ತಿದೆ, ಈ ಪಕ್ಷವನ್ನು ಬಂದು ಈ ಕ್ಷೇತ್ರ ಕ್ಷೇತ್ರದಲ್ಲಿ ಬಂದು ಸ್ಥಾಪನೆ ಮಾಡಿದ್ದು ನಾವು. ಸುಮಾರು ಒಂದು ಮೂವತ್ತೈದು ವರ್ಷದಿಂದ ಈ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ಬಂದು ಏರುಪೇರುಗಳು ನಡೀತಾ ಇರ್ತದೆ. ನಾವು ಬಂದು ಗೆದ್ದಿರೋದಿಲ್ಲ ಚುನಾವಣೆಯಲ್ಲಿ. ಹಗಲು ಚ ಹಲವಾರು ಚುನಾವಣೆಗಳಲ್ಲಿ ಬಂದು ನಮ್ಮ ಪಕ್ಷ ಬಂದು ಅಷ್ಟೊಂದು ಹೆಚ್ಚಿನ ಮತಗಳನ್ನು ಕೂಡ ಪಡೆದಿಲ್ಲ. ಬಟ್ ಈಗ ತಾನೇ ನಡೆದಿರತಕ್ಕಂಥ ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಅಥವಾ ಮುಖಂಡರಿಂದ ಏನೂ ಲೋಪದೋಷಗಳಾಗಿಲ್ಲ. ಸಕ್ರಿಯವಾಗಿ ಬಂದು ಎಲ್ಲರೂ ಬಂದು ದುಡಿಬೇಕನ್ನೋ ಒಂದು ಉದ್ದೇಶದಿಂದ ಬಂದು ಎಲ್ಲರೂ ತಯಾರಾಗಿದ್ದರು. ಆದರೆ ಸಮಸ್ಯೆ ಏನಂತ ಹೇಳಿದರೆ, ಈ ಊರಿಗೂ ಮತ್ತು ಈ ಪಕ್ಷಕ್ಕೂ ಸಂಬಂಧನೇ ಇಲ್ಲದ ಒಂದು ಅಭ್ಯರ್ಥಿಯನ್ನು ಬಂದು ನಮ್ಮ ಕ್ಷೇತ್ರಕ್ಕೆ ಬಂದು ನಮಗೆ ಮೇಲೆ ಬಂದು ಅವರು ಆಯ್ಕೆ ಮಾಡಿದರು. ಇದು ಯಾರು ಸೆಲೆಕ್ಟ್ ಮಾಡಿದರು ಅನ್ನೋದು ನಮಗೆ ಗೊತ್ತಿಲ್ಲ. ಬಟ್ ಆ ಪರಿಸ್ಥಿತಿ ಏನಂತ ಹೇಳಿದರೆ, ನಮ್ಮ ಪಕ್ಷದ ವರಿಷ್ಠರು ಯಾವಾಗ ಬಂದು ಬಿ ಫಾರ್ಮ್ ಕೊಟ್ಬಿಟ್ರು ಆವಾಗ ನಾವು ಅವ್ರಿಗೋಸ್ಕರ ಕೆಲಸ ಮಾಡಬೇಕಂತ ಒಂದು ಅನಿವಾರ್ಯದ ಪರಿಸ್ಥಿತಿ ಅದು ಇದ್ರೂ ಬಂದು ಆ ಒಂದು ನಿಟ್ಟಿನಲ್ಲಿ ನಾವು ಬಂದು ಮಾಡಬೇಕಂತ ಉದ್ದೇಶ ಇದ್ರೂ ಆ ಕ್ಯಾಂಡಿಡೇಟು ಪತ್ತೆ ಇಲ್ಲ. ಒಬ್ಬ ಕ್ಯಾಂಡಿಡೇಟ್ ಆದವನು ಬಂದು ಕೆ ಜಿ ಎಫ್ ಕ್ಷೇತ್ರದಲ್ಲಿ ಇಲ್ಲ ಅಂತ ಹೇಳಿದರೆ ಕಾರ್ಯಕರ್ತರು ಏನು ಮಾಡೋದು?
ಸೊ ಈ ಪರಿಸ್ಥಿತಿಯಲ್ಲಿ ಬಂದು ಕಳೆದ ಚುನಾವಣೆಯಲ್ಲಿ ಬಂದು ನಮ್ಮ ಪಕ್ಷಕ್ಕೆ ಬಂದು ಹೀನಾಯವಾದ ಒಂದು ಸೋಲನ್ನು ಉಂಟು ಮಾಡಿದ್ದಕ್ಕೆ ಕಾರಣ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲ, ಅವರವರು ಅವ್ರ ಇಷ್ಟಕ್ಕೆ ಬಂದು. ಯಾಕಂತ ಹೇಳಿದರೆ ಇಲ್ಲಿ ಬಂದ ಮೇಲೆ ಆ ಅಭ್ಯರ್ಥಿ ಇಲ್ಲ ಸಲ್ಲದೆಲ್ಲ ಬಂದು ಗ್ರೂಪಿಸಮ್ ಎಲ್ಲ ಮಾಡಿಬಿಟ್ರು. ಕಾಂಗ್ರೆಸ್ನವ್ರ ಹತ್ರ ಹೋಗಿ ಭೇಟಿ ಮಾಡೋದು, ಬಿ ಜೆ ಪಿನವ್ರನ್ನ ಭೇಟಿ ಮಾಡೋದು, ಅವ್ರಿಗೆ ದುಡ್ಡು ಕೊಡೋದು, ಇವ್ರಿಗೆ ದುಡ್ಡು ಕೊಡೋದು, ಅವ್ರ ಉದ್ದೇಶ ಏನಂತಾನೆ ನಮಗೆ ಗೊತ್ತಿರಲಿಲ್ಲ. ಈಗಲೂ ನಾನು ಸೇರಿದ್ದೀನಿ, ಇಲ್ಲಿ ಸಭೆ ಮಾಡ್ತಾಯಿದ್ದೀವಿ, ನಿಮ್ಮನ್ನು ಕ್ಯಾಂಡಿಡೇಟ್ ಮೇಟ್ ಭೇಟಿ ಮಾಡಿದ್ರ ಅಂತ. ನಿಜ ಹೇಳಬೇಕಾದ್ರೆ ಇವತ್ತುವರೆಗೂ ಬಂದು ಕ್ಯಾಂಡಿಡೇಟು ನಮ್ಮ ಹತ್ರ ಬಂದು ಕಾಲ್ ಮಾಡಿಲ್ಲ, ನಮ್ಮ ಹತ್ರ ಮಾತಾಡಿಲ್ಲ. ಇದುವರೆಗೂ ಬಂದು ಕೆ ಕ್ಷೇತ್ರದಲ್ಲಿ ಏನು ಮಾಡಬೇಕಂತಿದ್ದೀರಾ ಸರ್, ನೀವು ಸಹಾಯ ಮಾಡಬೇಕು ಅಂತ ಒಂದು ಮಾತು ಕೂಡ ಅವ್ರು ಕೇಳಲಿಲ್ಲ. ಬಟ್ ನಾವು ಯಾಕೆ ಸೇರಿದ್ದೀವಿ ಅಂತ ಹೇಳಿದ್ರೆ, ನಮ್ಮೆಲ್ರಿಗೂ ಬಂದು ಪೂಜ್ಯ ದೇವೇಗೌಡರು ನಮ್ಮ ಮುಖಂಡರು, ಅವರು ಬಿ ಫಾರ್ಮ್ ಕೊಟ್ಟಿದ್ದಾರೆ. ನಮ್ಮ ಕುಮಾರಣ್ಣ ಬಂದು ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ನಾಯಕರು. ನಾವು ಕ್ಯಾಂಡಿಡೇಟ್ ಮುಖ ನೋಡೋದಿಲ್ಲ. ಕ್ಯಾಂಡಿಡೇಟ್ ನಮ್ಮ ಹತ್ರ ಬರಲಿ ಬರದೆ ಹೋಗಲಿ, we do not care for that at all. ನಮ್ಮ ಉದ್ದೇಶ ಪಕ್ಷಕ್ಕೋಸ್ಕರ ದುಡಿಬೇಕು, ಪಕ್ಷದ ಹಿತದೃಷ್ಟಿಯಿಂದ ಬಂದು ನಾವೆಲ್ಲ ಸೇರಿದ್ದೀವಿ, ಪಕ್ಷಕ್ಕೋಸ್ಕರ ನಾವು ದುಡಿತೀವಿ, ಅದು ಮುಂದುವರಿತದೆ. ಇವಾಗ ಪರಿಸ್ಥಿತಿ ಏನಂತ ಹೇಳಿದರೆ, ಕೆ ಜಿ ಎಫ್ ಕ್ಷೇತ್ರದಲ್ಲಿ ಕಳೆದ ಚುನಾವಣೆಗಳಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ಸ್ನಲ್ಲಿ right from the days of Doctor Venkatesh, ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಿ, ಡಾಕ್ಟರ್ ವೆಂಕಟೇಶ್ ಬಂದು ಫಸ್ಟ್ ಫಸ್ಟು ಜಿ ವೈ ಕೃಷ್ಣನ್ ಬಂದು ಟೈಗರ್ ಕಂಟಿನ್ಯೂಸ್ಲಿ ಬಂದು ವಿನ್ನರ್ ಆಗಿದ್ದರು, ಕಂಟಿನ್ಯೂಸ್ಲಿ ಐದು ಸಾರಿ ಎಂ ಪಿ ಆಗಿದ್ದವರು. ಅವ್ರನ್ನ ಸೋಲಿಸ್ಬೇಕಾದ್ರೆ ನಾವು ದುಡಿದಿದ್ದೀವಿ. ಅವಾಗ ಹಗಲು ರಾತ್ರಿ ಬಂದು ರೋಡಲ್ಲಿ ಬಂದು ನಾವು ಸಿಂಬಲ್ನ ಬರೆದು ಪ್ರಚಾರ ಮಾಡಿ ಕ್ಯಾಂಡಿಡೇಟ್ನ ಗೆಲ್ಲಿಸಿದ್ದೀವಿ. ಯಾಕಂತ ಹೇಳ್ತಾ ಇದ್ದೀನಿ ಅಂದರೆ, that was the election where B J P ಪಕ್ಷ ಕಂಟೆಸ್ಟ್ ಮಾಡಿಲ್ಲ ಅವಾಗ. ನೀವು ಅದಕ್ಕೆ ನಂತರ ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಎಲ್ಲ ಎಲೆಕ್ಷನ್ಸಲ್ಲೂ ಕಾಂಗ್ರೆಸ್ಸು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕ್ಯಾಂಡಿಡೇಟ್ ಹಾಕಿದ್ದಾರೆ. ಈ ಅರಿಥ್ಮೆಟಿಕ್ಸ್ ನೀವು ನೋಡಬೇಕಾದ್ರೆ ಎಲ್ಲ ಚುನಾವಣೆಯಲ್ಲಿ ಜೆ ಡಿ ಎಸ್ಸು ಮತ್ತು B J P vote strength ಏನಿದೆ ಅಂತ ಹೇಳಿದರೆ nearly around sixty to sixty five percent ಇದೆ J D S and B J P percentage. Congress party ಬರೀ ಫಾರ್ಟಿ ಪರ್ಸೆಂಟ್ ಅಷ್ಟೇ ಇರೋದು. ಇವಾಗ this is the first time ಈ ಎರಡು ಪಕ್ಷ ಒಂದಾ ಸೇರಿದೆ. ಈ ಎರಡು ಪಕ್ಷ ಒಂದಾ ಸೇರಿರೋದ್ರಿಂದ ಖಂಡಿತವಾಗಿ ಬಂದು ನಮ್ಮ ಜೆ ಡಿ ಎಸ್ ಅಭ್ಯರ್ಥಿ ಬಂದು ಕೆ ಜಿ ಎಫ್ ಅಲ್ಲಿ ಜಯಭೇರಿ ಮಾಡ್ತಾರೆ. ನಮ್ಮ ಕೋಲಾರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಮ್ಮ ಎಂ ಪಿ ಒಂದು ಗೆಲ್ಲುವ ಒಂದು ಅವಕಾಶಗಳು ತುಂಬ ಕಾಣು ಬಂದಿದೆ. ಸೊ this time ನಾವು ಏನು ಏನೊಂದು ಉದ್ದೇಶದಿಂದ ಬಂದು ಕೆಲಸ ಮಾಡಬೇಕಂತ ಹೇಳಿದರೆ, ನಮಗೆ ನಮ್ಮ ಕ್ಷೇತ್ರದಲ್ಲಿ ಬಂದು ಆಲ್ಟರ್ನೇಟಿವ್ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಕ್ರಿಯೇಟ್ ಆಗಬೇಕು. ಈಗ ಬಿ ಜೆ ಪಿ ಜೊತೆ ಬಂದು ಹೊಂದಾಣಿಕೆ ಆಗಿದ್ದಾರೆ. ಒಳ್ಳೆಯ ಒಂದು ಎಂ ಪಿ ಕ್ಯಾಂಡಿಡೇಟ್ ನಮಗೆ ಬೇಕಾಗುತ್ತೆ. Is also M B M B A graduate. So ಅವ್ರು ಖಂಡಿತವಾಗಿ ಮುಂದೆ ಇದ್ರ ಬಗ್ಗೆ ಬಂದು ಸ್ವಲ್ಪ ಕಾಳಜಿ ವಹಿಸ್ತಕ್ಕೆ ಅಂತ ಒಂದು ವ್ಯಕ್ತಿಯಾಗಿದ್ದಾರೆ. ಸೊ ಅಂತ ಆ ನಿಟ್ಟಿನಲ್ಲಿ ಬಂದು ನಮ್ಮ ಅಭ್ಯರ್ಥಿ ಬಂದು ಒಂದು ವಿಜಯ ಒಂದು ಪಟಾಕಿಯನ್ನು ಬಂದು ಹಾರಿಸ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಮ್ಮಲ್ಲಿ ಬಂದು ಅವ್ರು ಭೇಟಿ ಮಾಡಿದರು, ಭೇಟಿ ಮಾಡಿಲ್ಲ. ಇವತ್ತು ನಾವು ಸೇರಿರೋದಕ್ಕೆ ಉದ್ದೇಶ ಬಂದು ಮದು ನಾವು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಅಥವಾ ಮುಖಂಡರು ಏನೇ ನಮ್ಮಲ್ಲಿ ಬಂದು ಡಿಫ್ರೆನ್ಸಸ್ ಆಫ್ ಒಪಿನಿಯನ್ಸ್ ಇದ್ದರೂ ಕೂಡ ಪಕ್ಷದ ಹಿತದೃಷ್ಟಿಯಿಂದ ನಾವು ಒಂದಾಗಿ ಸೇರಿ ನಾವು ಪಾರ್ಟಿ ಕೆಲಸ ಮಾಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಆ ಮೆಸೇಜಿನ ಸಂದೇಶವನ್ನು ತಮ್ಮ ಮುಖಾಂತರ ಸೇರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದು ನಾವೆಲ್ಲ ನಿಮ್ಮನ್ನು ಕರೆದಿದ್ದೀವಿ. ಸೊ ಈ ಮಾಧ್ಯಮದ ಮುಖಾಂತರ ನಾವು ಹೇಳೋದು ಇಷ್ಟೇ, ಇವತ್ತುವರೆಗೂ ಬಂದು ನಮ್ಮ ಕ್ಯಾಂಡಿಡೇಟ್ ಆಗಲಿ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಲಿ, ಅಲ್ಲ ಡಿಸ್ಟ್ರಿಕ್ಟ್ ಕಮಿಟಿ ಆಗಲಿ, nobody bother to even think about this constituency people. ಇವಾಗ ನಾನು ನಮ್ಮ ನನ್ನ ಪರ್ಸನಲ್ ವ್ಯಕ್ತಿತ್ವ ನಾನು ಹೇಳ್ತೀನಿ, ನಾನು ಬಂದು ಯಾರಾದರೂ ಕ್ಯಾಂಡಿಡೇಟ್ ಆದರೆ ಅವ್ರ ಹಿಂದೆ ಹೋಗೋದು ಅಥವಾ ಪ್ರೆಸಿಡೆಂಟ್ ಇದ್ದಾರೆ ಅಂದರೆ ಅವ್ರ ಹಿಂದೆ ಹೋಗೋದು ನನ್ನ ಅಭ್ಯಾಸ ಆ ಥರ ಇಲ್ಲ. ನಾನು ಅಂದರೆ ಯಾರಿಂದೇನೂ ನಾನು ಹೋಗಿಲ್ಲ, ನಾನು ಮಾತಾಡಿಲ್ಲ, ಯಾರಿಗೋಸ್ಕರನೂ ಬಂದು ಇವ್ರಿಗೆ ಕ್ಯಾಂಡಿಡೇಟ್ ಕೊಡಿ ಅವ್ರಿಗೆ ಕ್ಯಾಂಡಿಡೇಟ್ ಕೊಡಿ ಕೂಡ ಓಡಾಡಿಲ್ಲ. ಸೊ ಇವತ್ತುವರೆಗೂ ಬಂದು ನಮ್ಮ ಮೇಂಟೆನೆನ್ಸ್ ನಾವು ಆ ಥರ ಮಾಡ್ತಾ ಇರ್ತೀವಿ. ಅವರಾಗಿನೇ ಬಂದ್ರೂ ಸರಿ, ಬರದೇ ಹೋದ್ರೂ ಸರಿ, ನಮ್ಮ ಮುಖಂಡರನ್ನೆಲ್ಲ ನಾನು ಕರೆದು ಇವತ್ತು ಯಾತಕ್ಕೆ ಕರೆದಿದ್ದೀನಿ ಅಂತ ಹೇಳಿದ್ರೆ, ಮುಂದಕ್ಕೆ ಹಂಗೆ ಇರಬಾರ್ದು, ನಾವೆಲ್ಲ ಬಂದು ದೂರ ದೂರ ಇರಬಾರ್ದು, ಸೇರಬೇಕು. ಯಾಕಂದರೆ ಈ ಮೀಟಿಂಗ್ ನಡೆದ ನಂತರ ಸಮನ್ವಯ ಸಮಿತಿ ಬಂದು ಬಿ ಜೆ ಪಿ ಅವರ ಜೊತೆ ಬಂದು ನಾವು ಮಾತುಕತೆ ನಡೆಸಿ ಅವ್ರ ಜೊತೆ ಬಂದು ಒಂದು ಸಭೆಯನ್ನು ಬಂದು ಮಾಡಬೇಕಂತ ಒಂದು ಉದ್ದೇಶದಿಂದ ಫಸ್ಟು ನಾವು ನಮ್ಮ ಮನೆಯನ್ನು ಬಂದು ಸರಿಪಡಿಸ್ಕೊಳ್ಳೋಣ. ಯಾಕಂದರೆ ಇದರಲ್ಲೇ ಬಂದು ಸ್ವಲ್ಪ ಗ್ರೂಪಿಸಮ್ ಮಾಡ್ಕೊಂಡಿದ್ದಾರೆ ಕೆಲವರು. ಅದು ಮೊದಲಿಂದನೂ ನಮ್ಮ ದೇವರಾಜ್ ಕಾಲದಿಂದನೂ ಅದನ್ನು ನಾವು ನೋಡ್ತಾ ಬರ್ತಾ ಇದ್ದೀವಿ. ಅದು ಯಾವಾಗ ಯಾವಾಗಲೂ ಅದು ಸಾಯೋದಿಲ್ಲ. ಸೊ ಹಂಗಾಗಿ ಇರೋದನ್ನ ಇಟ್ಕೊಂಡು ಪಕ್ಷದ ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ. ಚುನಾವಣೆಯಲ್ಲಿ ಬಂದು ನಮ್ಮ ಪಕ್ಷದ ಅಭ್ಯರ್ಥಿಗೋಸ್ಕರ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ಈ ಸಂದೇಶವನ್ನು ನಿಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಧನ್ಯವಾದ. இன்னைக்கு கேண்டிடேட் வந்து ஜேடிஎஸ் நம்ம தான் வந்து முன்னே போயிட்டு அவங்க வீட்டுக்கு போயிட்டு கூப்பிடணும். இப்போ ஏற்கனவே அதுக்கு வேண்டிய ஏற்பாடை பண்ணியிருக்கிறேன். மற்ற பிஜேபியில் இருக்கக்கூடிய லீடர்ஸுங்களே எல்லாரையுமே போயிட்டு நம்ம தான் மீட் பண்ணிவிட்டு இந்த மாதிரி டேட்டு ஒன்று ஃபிக்ஸ் பண்ணணும், நம்ம ஒன்றா சேர்ந்து இது பண்ணணும் அப்படின்னு சொல்லிட்டு. இதில் என்னன்னு சொன்னால் பரஸ்பரம் எனக்கு நீ உனக்கு நானுன்ற மாதிரி தான். நாங்கள் வந்துட்டு ஜேடிஎஸ்ல எங்களுக்கு எம்பி ஒருத்தர் ஜெயிக்குவார், அவ்வளோதான். ஆனால் எங்கள் ஜெயிப்பி ஜெய் எங்கள் எம்பி ஒருத்தர் ஜெயிக்கிறது மூலியமா உங்கள் மோடி ஒருத்தர் பிரைம் மினிஸ்டர் ஆகிறார். ஸோ அந்த மாதிரி எங்களால் நீங்கள் உங்களால் நாங்கள் அப்படின்றது தான் இப்போது பொசிஷன்.
ಅಲ್ಲಿ ಹೊಂದಾಣಿಕೆ ಆಗಿದೆ, ಡಿಸ್ಟಿಕ್ ಲೆವೆಲಲ್ಲಿ ಹೊಂದಾಣಿಕೆ ಆಗಿದೆ, ಎಲ್ಲರೂ ಒಂದೇ ಇದೆ. ನಮ್ಮ ತಾಲೂಕು ಲೆವೆಲಲ್ಲಿ ಇದುವರೆಗೂ ಎಲ್ಲರೂ ಇದಾಗಿದ್ದಾರೆ. ಅವರು ಸಂಪಂಗಿಯವರು ಬಂದಿದ್ದಾರೆ, ಮತ್ತು ಎಲ್ಲರೂ ಬಂದು ಬಿ ಜೆ ಪಿ ಲೀಡರ್ಸು ಎಲ್ಲ ಬಂದಿದ್ದಾರೆ, ಅಲ್ಲಿ ಹೊಂದಾಣಿಕೆ ಆಯಿತು. ಇಲ್ಲಿ ತಾಲೂಕು ಲೆವೆಲಲ್ಲಿ ಇವಾಗ ನಾವು ಒಂದು ಸಭೆ ಮಾಡ್ತೇವೆ. ಈಗ ಆಲ್ರೆಡಿ ನಮಗೆ ಮಾಹಿತಿ ಬಂದಂಗೆ ಸಂಪಂಗಿಯವರು ಕರೆಸಿ ಮಾತಾಡ್ತಾ ಇದ್ದಾರೆ. ಮತ್ತು ಇನ್ನೊಬ್ಬರು ಮೋಹನ್ ಕೃಷ್ಣನು ಆಲ್ರೆಡಿ ನಾವು ಅವ್ರ ಹತ್ರ ಸಂಪರ್ಕ ಮಾಡಿ ಮಾತಾಡಿದ್ದೀವಿ. ಅವರೂ ಆಲ್ರೆಡಿ ಬಂದು ನಮ್ಮ ಅಲ್ಲಿ ಸೇರಿ ಹೊಂದಾಣಿಕೆಯಲ್ಲಿ ಮಾಡೋದಕ್ಕೆ ರೆಡಿ ಇದ್ದಾರೆ. ಈ ನಾಳೆ ಎಲೆಕ್ಷನ್ ಇದು ನಾಮಿನೇಷನ್ ಫೈಲ್ ಮಾಡೋದ್ರಿಂದ ನಾಳೆ ಎಲ್ಲರೂ ಸುಮಾರು ಜನ ಇಲ್ಲಿಂದ ಹೋಗ್ತೀವಿ, ತಾಲೂಕಿಂದ ಹೋಗಿ ನಾಮಿನೇಷನ್ ಫೈಲ್ ಮಾಡ್ಕೊಂಬಂದ ಮೇಲೆ ಒಂದು ಎರಡು ಮೂರು ದಿವಸದಲ್ಲಿ ಬೇತ್ಮಳದಲ್ಲಿ ಕ್ಯಾಂಡಿಡೇಟು ಬರ್ತಾರೆ. ಬೇತ್ಮಂಗಳದಲ್ಲಾಗಲಿ ಕೆ ಜಿ ಎಫ್ ಅಲ್ಲಿ ಎರಡು ಕಡೆಯೂ ಒಂದೊಂದು ಮೀಟಿಂಗ್ ಮಾಡಿ ಎಲ್ಲ ಸಮನ್ವಯ ಸಮಿತಿನ ಮಾಡಿ ಅವರು ಹೋಗ್ತಾರೆ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.